ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಪಂಪ ಸರೋವರದಲ್ಲಿ ಸಾಮೂಹಿಕ ಹನುಮಾನ್ ತಾಂಡವ ಪಠಣೆ, ಪತ್ನಿ ಜೊತೆ ಭಾಗವಹಿಸಿ ಪೂಜೆ ಸಲ್ಲಿಸಿದ ಜನಾರ್ದನ್ ರೆಡ್ಡಿ. ಬಳ್ಳಾರಿಯಲ್ಲಿ ಕೃಷಿ ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ಪ್ರಸ್ತಾವನೆ, ಸಮಾರಂಭದಲ್ಲಿ ಮಾಹಿತಿ ನೀಡಿದ ಜಿಲ್ಲಾಧಿಕಾರಿ ಮಿಶ್ರಾ. ನಗರದಲ್ಲಿ ಬ್ಯಾನರ್ ಕಟ್ಟಲು ಸಿಗದ ಪಾಲಿಕೆ ಅನುಮತಿ, ಪಾಲಿಕೆ ಆಯುಕ್ತರ ಕಚೇರಿಯಲ್ಲಿಯೇ KRPP ಮುಖಂಡರ ಪ್ರತಿಭಟನೆ. ವಾರ್ತೆಗಳ ವಿವರ. ಅಯೋಧ್ಯೆಯ ಮಂದಿರದಲ್ಲಿ ಜನವರಿ 22ರಂದು ಶ್ರೀರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುವ ಹಿನ್ನೆಲೆಯಲ್ಲಿ ಗಂಗಾವತಿಯ ಪಂಪ ಸರೋವರದ ಬಳಿ ಹನುಮಾನ್ ತಾಂಡವ್ ಮಂತ್ರ ಪಠಣ ಮಾಡಲಾಯಿತು. Koppal ಜಿಲ್ಲೆ ಗಂಗಾವತಿ ತಾಲೂಕಿನ ಪೌರಾಣಿಕ ಪ್ರಸಿದ್ಧ ಪಂಪ ಸರೋವರದಲ್ಲಿ ಸಾವಿರಾರು ತಾಯಂದಿರು ಸಾಮೂಹಿಕವಾಗಿ ಮಂತ್ರಪಠಣ ಮಾಡಿದರು. ದೇಶದ ವಿವಿಧ ರಾಜ್ಯ ಹಾಗೂ ವಿದೇಶದಿಂದ ಆಗಮಿಸಿದ್ದ ಸಾವಿರಾರು ಮಾತೃಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಶ್ರೀರಾಮ ತನ್ನ ಬಂಟ ಹನುಮಂತನನ್ನ ಭೇಟಿ ಮಾಡಿದ ಸ್ಥಳ ಎಂಬ ಪೌರಾಣಿಕ ಹಿನ್ನೆಲೆಯ ಪಂಪ ಸರೋವರದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪಂಪ ಸರೋವರದ ಕಲ್ಯಾಣಿಯಲ್ಲಿ ಸುತ್ತುವರೆದು ಶಿಸ್ತಿನಿಂದ ಕುಳಿತ ಮಹಿಳೆಯರು ದೀಪ ಹಚ್ಚಿ ಮಂತ್ರವನ್ನ ಪಠಿಸಿದರು. ಫೌಂಡೇಶನ್ ಫಾರ್ ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಸಂಸ್ಥೆ ಮಂತ್ರಪಠಣ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಕರ್ನಾಟಕದ 150ಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿದ್ದರು. ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಪತ್ನಿ ಅರುಣಾಲಕ್ಷ್ಮಿ ಜೊತೆ ಭಾಗಿಯಾಗಿ ಪೂಜೆಯನ್ನ ಸಲ್ಲಿಸಿದರು. ಜನಾರ್ದನ್ ರೆಡ್ಡಿ ಅವರ ಹುಟ್ಟುಹಬ್ಬ ಆಚರಣೆಗೆ ಬ್ಯಾನರ್ ಹಾಕಲು ಅನುಮತಿ ನೀಡದ ಕಾರಣ KRPP ಮುಖಂಡರು ಪಾಲಿಕೆ ಆಯುಕ್ತರ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು.
5 ದಿವಸದಿಂದ ನಿಮ್ಮ ಆಫೀಸಲ್ಲಿ ಪರ್ಮಿಷನು ಕೊಡ್ತಾ ಇಲ್ಲ, ಎಂಡೋಸ್ಮೆಂಟನ್ನು ಕೊಡ್ತಾ ಇಲ್ಲ. ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ? ತಾವು ಕೊಡೋಕ್ಕಾಗುತ್ತೆ ಇಲ್ಲ? ನಮಗೆ ಕ್ಲಿಯರ್ ಮಾಡಿ. ಸುಮ್ಮನೆ ನೀವು ಇದನ್ನ ಇಟ್ಕೊಂಡ್ಬಿಟ್ಟು ನಮ್ಮ ಹುಡುಗರನ್ನೆಲ್ಲ ಬಂದ್ಬಿಟ್ಟು ನಮ್ಮ ಸ್ಟಾಫ್ ಎಲ್ಲ ಬಂದ್ಬಿಟ್ಟು ಕೊಡ್ತೀವಿ ನೋಡ್ತೀವಿ ಅಂತೇಳಿ ಈಗ ಆಮೇಲೆ ನಿಮ್ಮ ಕೇಸ್ ವರ್ಕರ್ಗಳಿದ್ದಾರೆ, ಕಿರಣ್ ಅಂತ ಒಬ್ಬ ಇದ್ದಾನೆ, ಶ್ರೀನಿವಾಸ್ ಅಂತ ಇದ್ದಾನೆ, ಆಮೇಲೆ ನಿರಂಜನ್ ಅಂತ ಇದ್ದಾನೆ.
ನಿರಂಜನ್,
ಏನು ನಮ್ಮನ್ನ ಏನು ಅನ್ಕೊಂಡಿದ್ದೀರಿ? ಕೊಡೋಕ್ಕಾಗಲ್ಲ ಅಂದರೆ ಕೊಡೋಕ್ಕಾಗಲ್ಲ ಅಂತ ನೀವು ಅಥೆಂಟಿಕ್ ಆಗಿ ಕೊಟ್ಬಿಡಿ ಎಂಡೋಸ್ಮೆಂಟು. ಅದಕ್ಕಾಗಲ್ಲ ಅಂತಂದ್ರೆ ನಾವು ಕೂಡ ಗೊತ್ತು, ನಮ್ಮ ಮೇಲಧಿಕಾರಿಗಳು ನಮಗೂ ಕೂಡ ಗೊತ್ತು. ಆಮೇಲೆ ಶಾಸಕರಿಗೊಂದು ಥರ ಹುಟ್ಟಿದಬ್ಬ ಮಾಡಿದ್ರು, ಅವ್ರದ್ದು ಫೋಟೋಗಳು ನಾವೆಲ್ಲ ನಮ್ಮ ಹತ್ರ ವಿಡಿಯೋಗಳಿದಾವೆ,
Ballari ನಗರದಲ್ಲಿ ಜನವರಿ 11ರಂದು ಮಾಜಿ ಸಚಿವ ಜಿ ಜನಾರ್ದನ್ ರೆಡ್ಡಿಯವರ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ನಗರದ ವಿವಿಧೆಡೆ ಬ್ಯಾನರ್ಗಳನ್ನು ಹಾಕಲು ಪಾಲಿಕೆ ಅನುಮತಿ ಕೋರಿ ಪತ್ರಗಳನ್ನು ನೀಡಿದರು. ಅನುಮತಿ ನೀಡದ ಕಾರಣ ಇಂದು krpp ಮುಖಂಡರು ಆಯುಕ್ತರ ಕಚೇರಿಯಲ್ಲಿಯೇ ಪ್ರತಿಭಟನೆ ನಡೆಸಿದರು. ಈ ವೇಳೆ ಪಾಲಿಕೆ ಕಚೇರಿಗೆ ಆಗಮಿಸಿದ್ದ ಗಾಂಧಿನಗರ ಪೊಲೀಸರು ಪ್ರತಿಭಟನೆ ಮಾಡದಂತೆ ತಿಳಿಸಿದರು. ಅದನ್ನು ಲೆಕ್ಕಿಸದೆ ಪ್ರತಿಭಟನೆ ಮಾಡಿದ್ದು, ಈ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೆಯಿತು.
ಒಂದ್ ನಿಮಿಷ, ಒಂದ್ ನಿಮಿಷ ನೀವ್ ಅಂದ್ರಲ್ಲ ಅಲ್ಲ, ಒಂದ್ ನಿಮಿಷ, ಕಮಿಷನರ್ ಚೇಂಬರ್ಗೆ ಬರ್ಬೇಕಾ?
ಆಯ್ತು, ಮಾಡಿ ಕೆಲಸ ನೋಡ್ತೀವಿ ನಾವು. ನೀವು ಮಾಡಿ.
ನಾವ್ ಒಳಗಡೆ ಬರಕೈತೆ ಇಲ್ಲ ಹೇಳ. ನಾವೇನ್ ಬಂದ್ ಅವ್ರ ಗುದ್ದಾಡಿದ್ವಿ?
ಸರ್, ಅವರು ಮಾಜಿ ಮೇಯರ್ ಸರ್.
ನಾ ಮಾತು ಕೇಳಿ,
ಒಂದ್ ನಿಮಿಷ ಸುಮ್ಮನೆ, ಯಾರು ಒಬ್ರು ಮಾತಾಡಿ,
ನಾನು ಮಾತಾಡ್ತೀನಿ ಅಲ್ಲಿ ಮಾತಾಡ್ತೀನಿ.
ಒಬ್ರು ಮಾತಾಡ್ರಿ.
ಹೇಳಿ ಸರ್.
ಸರ್,
ನೀವು ಬಂದು ಅವ್ರ ಹತ್ರ ಕೇಳಕ್ ಪ್ರಯೋಜನ ಇದೆ ಕೇಳಿ.
ಹಾ, ಕೇಳಿದೆ.
ಬಂದು ಹಿಂಗ್ ಕುಂತು ಧಿಕ್ಕಾರ ಕೂಗ್ಯಾಡೋದು ಉಗ್ಯಾಡೋದು ಇಲ್ಲ. ನೀವು ಪ್ರೊಟೆಸ್ಟ್ ಮಾಡಂಗಿದ್ರೆ ಹೊರಗಡೆ ಮಾಡಿ.
ಎಲ್ಲೆನ್ನ ಐತೆ ಅಂತ ನೋಡ್ರಿ. ಅಲ್ಲ ಅಲ್ಲ, ನೀವೆಲ್ಲನ್ನ ಐತೆ?
ಹೌದಾ? ಯಾವುದೇ ಅಧಿಕಾರಿ ಚೇಂಬರ್ ಒಳಗೆ ಮಾಡಂಗಿಲ್ಲ, ಅದನ್ನ ಹೇಳಕತ್ತೀನಿ ನಾನು.
ಅಲ್ಲ ಅಲ್ಲ ಅಲ್ಲ, ಎಲ್ಲೆನ್ನ ಐತೆ ತೋರ್ಸಿ ತೋರ್ಸಿ ನೀವು.
ಏನ್ ತೋರಿಸ್ಬೇಕು ಮತ್ತೆ?
ಸುಮ್ಮನೆ ಕೂತ್ಕಪ್ಪ ನೀನು, ನಾನು ಮಾತಾಡ್ತೇನೆ. ಅಪ್ಪ, ನಿಮ್ಗೆ ಇಲ್ಲಿ ಒಳಗಡೆ ಕೇಳಕ್ಕಿಲ್ಲ, ಕುತ್ಕೊಂಡಾಕಿಲ್ಲ ಅಂದ.
IPC ಅಲ್ಲಿ ಬಾಳ ಇದಾವ, ಅವನ್ನೆಲ್ಲ ಹೇಳ್ಬೇಕಾ?
ಅಲ್ಲ, ನೀನು IPC ಅಂತ ಹೇಳು, ನಮಗೆ ಗೊತ್ತಾಗ್ತದೆ.
ಮಾಡ್ರಿ,
IPC ಹೇಳು, IPC ಬಂದಿರೋ ಸರ್ ನೀನು.
ನೀವು IPC ನಮ್ಮ ಹತ್ರ ಹೇಳಕ್ ಹೋಗ್ಬೇಡಿ.
IPC ಹೇಳು.
ಇದೆಲ್ಲ ಕೇಳ್ರಿ ಹಂಗಂದ್ರೆ, ಕೇಳ್ರಿ.
ಶೇಖರ್ ಅವ್ರು ನಿಮ್ ಜೊತೆ ಮಾತಾಡಿಲ್ಲ, ನಾನ್ ನಿಮ್ ಜೊತೆ ಮಾತಾಡಿಲ್ಲ,
ಅಲ್ಲ, ಮತ್ತೆ IPC ಹೇಳು.
ನಾನು
ನಾನ್ ನಿಮ್ ಜೊತೆ
ನಾ
ಅಧ್ಯಕ್ಷರೇ, ನಾನು ಪಾರ್ಟಿ
ಮಾತಾಡಿಲ್ಲ,
ಅಧ್ಯಕ್ಷರಾಗ
ಅಧ್ಯಕ್ಷರೇ, ನಾನು ಪಾರ್ಟಿ
ನಾನ್ ನಿಮ್ ಜೊತೆ ಮಾತಾಡಿಲ್ಲ.
ಮತ್ತೆ ನಾನೇನು?
ಅಧ್ಯಕ್ಷರೇ, ನಾನು ಪಾರ್ಟಿ ಚೇರ್ಮನ್
ಅವ್ರು ಹೇಳ್ಯಾರ, ಅವ್ರಿಗೆ ಉತ್ತರ ಕೊಡ್ರಿ,
ಅಲ್ಲ, ಹೋಲ
ರೀ,
ಅವ್ರಿಗೆ ಉತ್ತರ ಕೊಡ್ರಿ.
ಅಲ್ಲ, ಕೊಡು IPC.
ನಾನು ಅಧ್ಯಕ್ಷ. ನೀನ್ IPC ಹಾಕಪ್ಪ ನೋಡ, ಹಾಕಪ್ಪ, ನೀನ್ ಏನಾಗ್ತೈತೆ ನೋಡು, ಹಾಕಪ್ಪ ನೋಡ.
ನೋಡಪ್ಪ, ಹಾಕಪ್ಪ ಹಾಕಪ್ಪ IPC.
ಬಾ ಓನ್ ಬಾ, ಹಾಕ್ರಿ ಹಾಕ್ರಿ, ಅದು IPC
ಮತ್ತೆ ನೀನೇ ಅಂದಲ್ಲ IPC ಅಂತ.
ಗೊತ್ತಿದೆ ಬಿಡ್ರಿ,
ಹಾಕ್ರಿ
ಹಾಕ್ರಿ,
ಗೊತ್ತಿದೆ ಬಿಡ್ರಿ.
IPC ಹಾಕ್ರಿ.
ಹಾಕ್ರಿ, IPC ಹಾಕ್ರಿ, IPC ಹಾಕ್ರಿ.
ನೀವು ನಿಮ್ ಜೊತೆ ಜಗಳ
ಅಲ್ಲ, IPC IPC ಅಂದಲ್ಲ, IPC ಅಲ್ಲ, IPC ಹಾಕಿ.
ನೀವು
ಒಂದ್ ನಿಮಿಷ, IPC ಅಲ್ಲ, ನಾನೇ ಮಾತಾಡ್ತೀನಿ. IPC ಅಲ್ಲ, ಹಾಕಿ.
ಈಗ ನೀವು ಕಮಿಷನರ್ ಕೇಳಕ್.
Ballari ಜಿಲ್ಲೆಯಲ್ಲಿ ಡಿಎಂಎಫ್ ಮತ್ತು ಕೆಎಂಆರ್ಸಿ ಅನುದಾನದಲ್ಲಿ ಕೃಷಿ ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಹೇಳಿದರು. ಕರ್ನಾಟಕ ರಾಜ್ಯ ಸಾಂಬಾರು ಪದಾರ್ಥಗಳ ಅಭಿವೃದ್ಧಿ ಮಂಡಳಿ ಹುಬ್ಬಳ್ಳಿ, ಭಾರತೀಯ ಸಾಂಬಾರು ಮಂಡಳಿ ಕೊಚ್ಚಿನ್ ಹಾಗೂ ತೋಟಗಾರಿಕೆ ಇಲಾಖೆ Ballari ಇವರ ಸಂಯುಕ್ತಾಶ್ರಯದಲ್ಲಿ Ballari ನಗರದ ಹೋಟೆಲ್ ರಾಯಲ್ ಫೋರ್ಟ್ನಲ್ಲಿ ಏರ್ಪಡಿಸಲಾಗಿದ್ದ ಸಾಂಬಾರು ಪದಾರ್ಥಗಳ ಖರೀದಿದಾರರ ಮತ್ತು ಮಾರಾಟಗಾರರ ಸಮಾವೇಶ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ನಮ್ಮ ಭಾಗದ ರೈತರಿಗೆ ಸ್ಥಳೀಯವಾಗಿ ಮಾರುಕಟ್ಟೆ ಒದಗಿಸಲು ಹಾಗೂ ಜಿಲ್ಲೆಯ ಬಹುದಿನದ ಬೇಡಿಕೆಯಾಗಿದ್ದ Ballari ಆಗ್ರೋ ಪ್ರೊಸೆಸಿಂಗ್ ಪ್ಲಾಂಟ್ ನಿರ್ಮಾಣಕ್ಕೆ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದರು.
ತೋಟಗಾರಿಕೆ ಇಲಾಖೆ, ಕರ್ನಾಟಕ ರಾಜ್ಯ ಸಾಂಬಾರ ಪದಾರ್ಥಗಳ ಅಭಿವೃದ್ಧಿ ಮಂಡಳಿ ಹುಬ್ಬಳ್ಳಿ ಹಾಗೂ ಭಾರತೀಯ ಸಾಂಬಾರ ಮಂಡಳಿ ಕೊಚ್ಚಿನ್ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ಸುಂದರ ಸಾಂಬಾರ ಪದಾರ್ಥಗಳ ಖರೀದಿದಾರ ಮತ್ತು ಮಾರಾಟಗಾರರ ಸಮಾವೇಶವನ್ನ ಇವತ್ತು ಈ Ballari ಜಿಲ್ಲೆಯ Ballari ನಗರದಲ್ಲಿ ಏರ್ಪಡಿಸಲಾಗಿದೆ. ಇದು ಬಹಳ ಖುಷಿ ಮತ್ತು ಹೆಮ್ಮೆದ ವಿಷಯ. ತಮ್ಮೆಲ್ಲರೂ ಗೊತ್ತಿದ್ದಾಗೆ Ballari ಮೆಣಸಿನಕಾಯಿ ಬಗ್ಗೆ ಯಾವಾಗಲೂ ನಾವು ಮಾತಾಡ್ತೀವಿ. ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ನಮ್ಮ ತೋಟಗಾರಿಕೆ ಇಲಾಖೆ, APMC ಇಲಾಖೆ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಮಿತ್ರರನ್ನ Ballari ಜಿಲ್ಲೆಯಲ್ಲಿ ಇದು ಏನು ಒಣ ಮೆಣಸಿನಕಾಯಿ ಬಗ್ಗೆ ಮಾತುಕತೆ ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರೂ ಗೊತ್ತಿದ್ದಾಗೆ ನಮ್ಮ ಜಿಲ್ಲೆಯಲ್ಲಿ Ballari ಜಿಲ್ಲೆಯಲ್ಲಿ ಸುಮಾರು 57,000 ಹೆಕ್ಟೇರ್ ಅಲ್ಲಿ ಒಣ ಮೆಣಸಿನಕಾಯಿಯನ್ನ ನಾವು ಈಗಾಗಲೇ ಬೆಳೆಸ್ತಾ ಇದ್ದೀವಿ. ಸುಮಾರು 20,000ಕ್ಕಿಂತ ಜಾಸ್ತಿ ಟನ್, ನಾನು ನಿಜವಾಗ್ಲೂ ಲೆಕ್ಕ ಹೇಳ್ಬೇಕಂದ್ರೆ ನನಗೆ ಈಗಾಗಲೇ ಕೊಟ್ಟಿದ್ರು, ಸುಮಾರು 12,000 ಟನ್ಗಿಂತ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಇದೆ ಮತ್ತು 795 ಟನ್ ಈ 22-23ರಲ್ಲಿ ಆಗಿದೆ. ತಮ್ಮೆಲ್ಲರೂ ಗೊತ್ತಿದಾಗೆ ನಮ್ಮ ಜಿಲ್ಲೆ ಗಣಿ ಬಾಧಿತ ಪ್ರದೇಶ ಆಗಿದ್ದರಿಂದ KMERC ಮತ್ತು DMF fund ಅಂದನೂ ಕೂಡ ಈ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಾಗೆ ಒಣ ಮೆಣಸಿನಕಾಯಿ ಇರ್ಬೋದು ಅಥವಾ ಬೇರೆ ಪದಾರ್ಥಗಳು ಇರ್ಬೋದು, ಅದಕ್ಕೆ ನಾವು ಸುಮಾರು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ವತಿಯಿಂದ ಪ್ರೋತ್ಸಾಹನ ಕೊಡ್ತಾ ಇದ್ದೀವಿ. KMERC ಅಲ್ಲಿ 20 ಕೋಟಿಗಿಂತ ಜಾಸ್ತಿ ವೆಚ್ಚದಲ್ಲಿ ಒಂದು BAPC Ballari agro processing cluster ಅನ್ನೋ ಹೆಸರಲ್ಲಿ ಈಗಾಗಲೇ ಒಂದು ಪ್ರಪೋಸಲ್ ನಮ್ಮ Karnataka mining and environmental restoration corporation ಅವ್ರಿಗೆ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಇವತ್ತದು ಈ ಒಂದು ಸುಂದರ ಸಮಾವೇಶದ ಉದ್ದೇಶ ಏನಂದ್ರೆ, ನಾನು ಜಿಲ್ಲಾಡಳಿತ ಪರವಾಗಿ ತಮ್ಮೆಲ್ಲರಿಗೂ ನಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಇದೇ ರೀತಿ ಒಂದು ಮಾರುಕಟ್ಟೆಯನ್ನ ಮಾಡಬಹುದಂತ ಒಂದು ಬಹಳಷ್ಟು ವರ್ಷದಿಂದ ನಮ್ಮ ಜಿಲ್ಲೆದು ಬೇಡಿಕೆ ಇದೆ. ಅದನ್ನ ಸಮರ್ಪಕವಾಗಿ ಫ್ರಕ್ಟಿಫೈ ಮಾಡ್ಬೇಕಾದ್ರೆ ನಮ್ಮ ಬಯರ್ಸ್ ಮತ್ತು ಸೆಲ್ಲರ್ಸ್, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸೆಲ್ಲರ್ಸ್ ಇರ್ಬೋದು, ಮಾರಾಟಗಾರರು ಇರ್ಬೋದು, ರಾಜ್ಯದ ಮತ್ತು ರಾಷ್ಟ್ರದ ಬೇರೆ ಬೇರೆ ಕಡೆ ಭಾಗದಿಂದ ಬಂದಿರುವ ಎಲ್ಲ ಖರೀದಿದಾರರು ನಾವು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೊಟ್ರೆ, ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಮ್ಮ ಜಿಲ್ಲೆಯಲ್ಲಿ 80ಕ್ಕಿಂತ ಜಾಸ್ತಿ ಕೋಲ್ಡ್ ಸ್ಟೋರೇಜ್ ಯೂನಿಟ್ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇದೆ. ಹಾಗಾಗಿ ಈ ಒಂದು ರೆಡ್ ಚಿಲ್ಲಿ ವಿಷಯ ಸಂಬಂಧಪಟ್ಟಾಗೆ we intend to develop ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಮಾರುಕಟ್ಟೆ ಇದ್ರೂ ಸಹ ನಮ್ಮ ಜಿಲ್ಲೆಯಲ್ಲಿ ಅದರಿಂದ ಕೂಡ ತಮ್ಗೆಲ್ಲರೂ ಗೊತ್ತಿದ್ದಾಗೆ ನಮ್ಮ ಸಿನ್ಸ್ we are ನಮ್ದು ಗಡಿ ವಿಭಾಗದ ಆಗಿದ್ದರಿಂದ ನಮ್ಮ ತೆಲಂಗಾಣ ರಾಜ್ಯ ಇರ್ಬೋದು, ಆಂಧ್ರ ಪ್ರದೇಶ ರಾಜ್ಯ ಇರ್ಬೋದು, ಅಲ್ಲಿ ಕೂಡ ಈ ಮೆಣಸಿನಕಾಯಿದು ಸಾಕಷ್ಟು ಪ್ರೊಡಕ್ಷನ್ ಆಗುತ್ತೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇದನ್ನ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಮಾಡಿಬಿಟ್ಟು ಒಂದು ಮಾರ್ಕೆಟಿಂಗ್ ಅಂಡ್ ಪ್ರೊಸೆಸಿಂಗ್ ಸೆಂಟರ್ ರೀತಿ ಡೆವಲಪ್ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಇದೆ. I request all of you, ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಇಂಡಸ್ಟ್ರಿ ಕೈಗಾರಿಕಾ ಅಭಿವೃದ್ಧಿ ಇಲಾಖೆ ಇರ್ಬೋದು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ನನ್ನ ಮಿತ್ರರನ್ನ ನಾನು ಮತ್ತೊಮ್ಮೆ ಆಹ್ವಾನಿಸಲು, ನಮ್ಮ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಅಗ್ರಿಕಲ್ಚರ್ ಇದು ಒಣ ಮೆಣಸಿನಕಾಯಿ ಪ್ರೊಡಕ್ಷನ್ ಮತ್ತು ಮಾರ್ಕೆಟಿಂಗ್ ಸೆಂಟರ್ ಡೆವಲಪ್ ಮಾಡಬೇಕು ಅಂತ ಹೇಳಿ ನಾವು ಒಟ್ಟಾರೆ ಯಾವ ರೀತಿಯಿಂದ ಮಾಡಬಹುದು ಅಂತ ಹೇಳಿ I request all of you to come forward. ಇವತ್ತು ಈ ಸಮಾವೇಶದಲ್ಲಿ ಬಹುಶಃ ಇಲ್ಲಿ ಬಂದಿರುವ ಎಲ್ಲ ಖರೀದಿದಾರರು ಮತ್ತು ಮಾರಾಟಗಾರರು ತಾವು ಒಟ್ಟಾರೆ ಒಂದು ಪ್ರಣೆ ತಗೊಂಡ್ರೆ ನಮ್ಮಲ್ಲಿ ಒಂದು ಒಳ್ಳೆ ಈ ಮಾರುಕಟ್ಟೆಯನ್ನ ಕಟ್ಬೋದು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಸಮಾವೇಶದ ಶುಭಾಶಯಗಳನ್ನ ಹೇಳುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಹೊರತಂದ ಮೆಣಸಿನಕಾಯಿ ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳು ಎಂಬ ಕಿರುಪುಸ್ತಕವನ್ನ ಗಣ್ಯರು ಬಿಡುಗಡೆ ಮಾಡಿದರು. ನಂತರದಲ್ಲಿ ಸಾಂಬಾರು ಪದಾರ್ಥಗಳ ಖರೀದಿದಾರರ ಮತ್ತು ಮಾರಾಟಗಾರರ ಸಮಾವೇಶ ನಡೆಯಿತು. ಸಮಾವೇಶದಲ್ಲಿ ನಾನಾ ತಳಿಗಳ ಮೆಣಸಿನಕಾಯಿ ಸೇರಿದಂತೆ ಇತರೆ ಬೆಳೆಯ ಪದಾರ್ಥಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. Ballari ಜಿಲ್ಲಾ ಮತ್ತು ತಾಲೂಕು ಸವಿತಾ ಸಮಾಜದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರಿನ ವೈದೇಹಿ ಆಸ್ಪತ್ರೆ ಸಹಯೋಗದಲ್ಲಿ Ballari ಯಲ್ಲಿರುವ ಸವಿತಾ ಸಮುದಾಯ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಶಿಬಿರದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್, ನರರೋಗ ಸಮಸ್ಯೆ, ಎಲುಬು ಕೀಲುಗಳ ತೊಂದರೆ ಹಾಗೂ ಕಿಡ್ನಿಯಲ್ಲಿ ಕಲ್ಲು ಸೇರಿದಂತೆ ಇನ್ನಿತರೆ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ತಪಾಸಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ನಾಡು ವಾಹಿನಿಯೊಂದಿಗೆ ಸಮಾಜದ ಮುಖಂಡರು ಮಾತನಾಡಿದ್ದು ಹೀಗೆ.
ವೈದೇಹಿ ಹಾಸ್ಪಿಟಲ್ ಬೆಂಗಳೂರು ಅವ್ರ ಕಡೆಯಿಂದ ಹಾಗೂ ನಮ್ಮ Ballari ಜಿಲ್ಲಾ ಸವಿತಾ ಸಮಾಜ ಹಾಗೂ Ballari ತಾಲೂಕು ಸವಿತಾ ಸಮಾಜ ವತಿಯಿಂದ ಇಂದು 9ನೇ ತಾರೀಕು ಮಂಗಳವಾರರಂದು ಇಡೀ ನಮ್ಮ ಸವಿತಾ ಸಮಾಜ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಎಲ್ಲ ನಮ್ಮ ಸವಿತಾ ಸಮಾಜದ ಎಲ್ಲ ಸಹಕಾರದಿಂದ ಈ ಹೆಲ್ತ್ ಕ್ಯಾಂಪನ್ನು ನಾವು ಯಶಸ್ವಿಗೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ. ಯಾಕಂದರೆ ಎಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸವಿತಾ ಸಮಾಜ ಬಾಂಧವರು ಅವ್ರ ವೃತ್ತಿ ಮಾಡೋತ್ನಲ್ಲಿ ಎಲ್ಲ ನಿಂತ್ಕೊಂಡು ಮಾಡ್ತಿರ್ತಾರೆ. ಅದರಿಂದ ಅವ್ರ ಕೈ ಕಾಲು ನೋವಿಗೆ, ಅವ್ರಿಗೆ ಮತ್ತು ಕಣ್ಣಿನ ಇದ್ರಿಗೆ, ಕಣ್ಣಿನ ಚಿಕಿತ್ಸೆಗಾಗಿ ಈ ಹೆಲ್ತ್ ಕ್ಯಾಂಪನ್ನು ಮಾಡ್ತಿದ್ವಿ. ಮತ್ತು ಅತಿ ಹೆಚ್ಚಿನ ಅಂದರೆ ಸ್ವಲ್ಪ ಹೃದಯ ಅಪಘಾತ, ಅಂದರೆ ಹೃದಯದಿಂದ ಹಾರ್ಟ್ ಅಟ್ಯಾಕ್ ಆಗಲಿ, ಹೃದಯಾಘಾತದಿಂದ, ಮತ್ತು ಎಲುಬು ಇವ್ರಿಗೆ ಅವ್ರಿಗೆ ಬೆನ್ನು ನೋವುದು, ಕ್ಯಾನ್ಸರ್ ತೊಂದರೆಯಿಂದ ಯಾರನ್ನಿದ್ರೆ ಕೂಡ ಇದರಲ್ಲಿ ತಪಾಸಣೆ ಮಾಡ್ಬೋದು ಅಂತೇಳಿ.
ಈ ಮೆಡಿಕಲ್ ಫ್ರೀ ಕ್ಯಾಂಪ್ ಸ್ಪಾನ್ಸರ್ಡ್ ಮಾಡಿರೋದು ನಮ್ಮ Vaidehi hospital, multi speciality hospital ಬ್ಯಾಂಗ್ಳೂರಿಂದ. ಅವರು ಬಂದು ನಮ್ಮ ಪೇಷಂಟ್ಸ್ನ ಅವರೆಲ್ಲ ಚೆಕ್ ಮಾಡಿ ಎಲ್ಲ ರಿಸಲ್ಟ್ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಒಂದು 50ರಿಂದ 70 ಜನವರೆಗೆ ಜನ ಬಂದಿದ್ದಾರೆ, ಒಳ್ಳೆ ನಂಬರ್ಸ್ ಬಂದಿದ್ದಾರೆ. ಇದು ಪ್ರಪ್ರಥಮವಾಗಿ ಇದೇ ಫಸ್ಟ್ ಟೈಮ್ ನಾವು ಮಾಡಿರೋದು. ಸವಿತಾ ಸಮಾಜದವರು ನಮಗಂತಲೇ ಅಲ್ಲ, ಬೇರೆಯವ್ರಿಗೂ ಮಾಡಿದ್ದೀವಿ. ಎಲ್ಲರೂ ಬಂದು ಈ ಪ್ರಯೋಜನವನ್ನು ಯೂಸ್ ಮಾಡ್ಕೊಂಡಿದ್ದಾರೆ.
ಇವತ್ತು ಸವಿತಾ ಸಮಾಜದವರಿಗೆ ಒಂದು ಒಳ್ಳೆಯ ಶುಭ ಕಾರ್ಯಕ್ರಮ ಇದು. ಯಾಕಂತಂದರೆ ನಿಮ್ಮ ಸವಿತಾ ಸಮಾಜದವರು, ನಿಮ್ಮ ಅಧ್ಯಕ್ಷರು, ನಿಮ್ಮ ಎಲ್ಲ ಸಮಾಜದ ಸದಸ್ಯರು ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಏರ್ಪಡಿಸಿದಿರಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 70ರಿಂದ 80 ಜನ ಸವಿತಾ ಸಮಾಜದ ಸದಸ್ಯರು ಮತ್ತು ಅವರ ಕುಟುಂಬ ವರ್ಗದವರು ಬಂದು ತೋರಿಸ್ಕೊಂಡ್ರು. ಅದರಲ್ಲಿ ಬೆಂಗಳೂರಿಗೆ ಹೋಗೋಂಥ ಒಂದು 4-5 ಪೇಷಂಟ್ ಕೂಡ ನಮಗೆ ಸಿಕ್ಕಿದ್ದಾವೆ. ಅವರಿಗೆ ನಾವು ಉಚಿತವಾಗಿ ಆಪ್ರೇಷನನ್ನು ಮಾಡಿಸಿಕೊಡಿಸುವಂಥ ವ್ಯವಸ್ಥೆಯನ್ನು ನಮ್ಮ ವೈದೇಹಿ ಆಸ್ಪತ್ರೆ ಕಡೆಯಿಂದ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಕೇಳಿಕೊಳ್ಳೋದು ಏನಂತಂದರೆ, ಇದರ ಮುಖಾಂತರ ಸವಿತಾ ಸಮಾಜದವ್ರು ಎಲ್ಲೇ ಇರ್ರಿ, ನೀವು ಇದನ್ನು ನೋಡ್ತಕ್ಕಂಥವ್ರು ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಿಮ್ಮ ದೂರದ ರಿಲೇಷನ್ ಆಗಿರ್ಬೋದು, ಯಾರಿಗೆ ದೊಡ್ಡದಾದಂಥ ಆಪ್ರೇಷನ್ ಏನಾದರೂ ಇದ್ದರೆ, ಕ್ಯಾನ್ಸರ್ ಆಗಿರ್ಬೋದು, ಹಾರ್ಟಿನ ತೊಂದರೆ, ನರದ ತೊಂದರೆ, ಎಲುಬು ಕೀಲುಗಳ ತೊಂದರೆ, ಆಪ್ರೇಷನ್ ಲೆವೆಲಿಗೆ ಬಂದು ಲಕ್ಷಾಂತರ ರೂಪಾಯಿ ಖರ್ಚಾಗೋದು ಏನಾದರೂ ಇದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಇಲ್ಲಾಂದರೆ ನಿಮ್ಮ ಅಧ್ಯಕ್ಷರುಗಳಿಗೆ, ಸಮಾಜದ ಸವಿತಾ ಸಮಾಜದ ಅಧ್ಯಕ್ಷರಾಗಿರ್ಬೋದು, ಯಾರಾದರೂ ಸದಸ್ಯರನ್ನ ನೀವು ಮೀಟ್ ಆದರೂ ಕೂಡ ನನ್ನ ಹತ್ರನ ಕಳಿಸ್ಕೊಡ್ತಾರೆ. ದಯವಿಟ್ಟು ಇದನ್ನು ನೋಡ್ತಕ್ಕಂಥವ್ರು ಬೇರೆ ಸಮಾಜದವರಾದರೂ ಕೂಡ ಇದನ್ನು ನೀವು ಯುಟಿಲೈಸ್ ಮಾಡಿಕೊಳ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸ್ಥಳೀಯ ಸಂಸ್ಥೆಗಳ ಅಕೌಂಟೆಂಟ್ಗಳಿಗೆ ದೇಶದಲ್ಲಿಯೇ ಮೊದಲ ಬಾರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ ಎಂದು ಭಾರತೀಯ ಲೆಕ್ಕ ಪರಿಶೋಧಕರ ಸಂಘದ ದಕ್ಷಿಣ ಭಾರತದ ಪ್ರಾಂತೀಯ ಅಧ್ಯಕ್ಷ ಸಿರಿಗೇರಿ ಪನ್ನರಾಜ್ ಹೇಳಿದರು. Ballari ನಗರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಭಾರತೀಯ ಲೆಕ್ಕ ಪರಿಶೋಧಕರ ಸಂಘದ ದಕ್ಷಿಣ ಭಾರತದ ಪ್ರಾಂತೀಯ ಅಧ್ಯಕ್ಷ ಸಿರಿಗೇರಿ ಪನ್ನರಾಜ್, ಸ್ಥಳೀಯ ಸಂಸ್ಥೆಗಳು ಈಗ ಮಂಡಿಸುವ ಲೆಕ್ಕಪತ್ರಗಳು ಸೂಕ್ತ ರೀತಿಯಲ್ಲಿ ಆಗುತ್ತಿಲ್ಲ. ಅದಕ್ಕಾಗಿ ಅಕೌಂಟೆಂಟ್ಸ್ ಫಾರ್ ಲೋಕಲ್ ಬಾಡೀಸ್ ಎಂಬ ವಿನೂತನ ಕಾರ್ಯಕ್ರಮದಡಿ ಸರ್ಟಿಫಿಕೇಟ್ ಕೋರ್ಸ್ ಪರೀಕ್ಷೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ಭಾರತೀಯ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯಲ್ಲಿ ಒಂದು ಸಪರೇಟ್ ವಿಂಗ್ ಇದೆ. ಏನದು ಅಂತ ಹೇಳಿದ್ರೆ ಅಕೌಂಟಿಂಗ್ ರಿಸರ್ಚ್ ಫೌಂಡೇಶನ್ ಅಂತ. ಇದು ಹೊಸದಾಗಿ 2 ವರ್ಷದಿಂದ ಮಾಡಿರುವಂಥದ್ದು. ಅಕೌಂಟಿಂಗ್ ಮಾಡುವಲ್ಲಿ ಎಲ್ಲ ಸಂಸ್ಥೆಗಳು ಯೂನಿಫಾರ್ಮ್ ಆಗಿ ಸಮಾನತೆ ಅಕೌಂಟಿಂಗ್ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ. ಆ ಬಾಡಿಯಿಂದ, ಅಂದರೆ ಆ ಅಕೌಂಟಿಂಗ್ ರಿಸರ್ಚ್ ಫೌಂಡೇಶನ್ ಕಡೆಯಿಂದ ಮತ್ತೊಂದು ಬೋರ್ಡ್ ಮಾಡಿದ್ದಾರೆ, Board for Local Bodies Accountants Certification ಅಂತ. Board for Local Bodies Accountants Certification, local ಬಾಡೀಸ್ಗೆ accountants ಮಾಡೋಕ್ಕಾಗಿ ಒಂದು ಸಬ್ ಕಮಿಟಿ ಕೂಡ ಮಾಡಿದ್ದಾರೆ. ಆ ಕಮಿಟಿ ಮಾಡುವಾಗ ನಮ್ಮ ದೇಶದ ಅತ್ಯುನ್ನತ ಆಡಿಟ್ ಸಂಸ್ಥೆಯಾದಂಥ ಮತ್ತು ಸರ್ಕಾರಿ ಸ್ವಾಮ್ಯದಲ್ಲಿ ಬರುವಂಥ ಎಲ್ಲವನ್ನೂ ಕೂಡ ಆಡಿಟ್ ಮಾಡುವಂಥ ಸಾಂವಿಧಾನಿಕ ಹಕ್ಕಿರುವಂಥ C&AG ತಮಗೆಲ್ಲ ಗೊತ್ತಿದೆ, Controller and Auditor General ಅವರ ಸಹಯೋಗದೊಂದಿಗೆ ಒಂದು MOU ಆಗಿದೆ ಆಗಸ್ಟ್ ತಿಂಗಳಲ್ಲಿ. ಅದು ನನಗೆ ನೀನೇ ಹೇಳ್ಬೇಕು, ನನಗೆ ಗೊತ್ತಿಲ್ಲ.
ಲೋಕಲ್ ಬಾಡೀಸ್ಗೆ accountants for local bodies, ಅವರಿಗೊಂದು ಪರೀಕ್ಷೆ. ಆ ಪರೀಕ್ಷೆ ಪಾಸಾದವರು C&AG ಕೂಡ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಬರೆದಿದೆ, ಇವರಿಗೆ ಪ್ರಿಫರೆನ್ಸ್ ಕೊಟ್ಟು ಅವರಿಗೆ ಕೆಲಸ ಕೊಡಿ ಅಂತ. ನೌಕರಿನೋ ಕಾಂಟ್ರಾಕ್ಟೋ ಗೊತ್ತಿಲ್ಲ, ಅದು ನಮಗೆ ಕ್ಲಾರಿಟಿ ಇಲ್ಲ, ಅದು ನಮ್ಮ ಪರಿಧಿಗೆ ಬರೋದಿಲ್ಲ. ನಮ್ಮದೇನು ಈ ಅಕೌಂಟ್ಸ್ ಕೋರ್ಸನ್ನು ಮಾಡಿ ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಡೋದು ಅಷ್ಟೇ. ಸೊ ಈ C&AG ಏನಿದೆ, C&AG ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯ ಮಧ್ಯೆ ಒಂದು ಒಡಂಬಡಿಕೆ ಆಗಿದೆ, MOU in August. ಆಮೇಲೆ ನವೆಂಬರ್ 16, 2023ರಂದು ಅದು ಅಂತಾರಾಷ್ಟ್ರೀಯ ಅಕೌಂಟೆಂಟ್ಸ್ ದಿನಾಚರಣೆ, ನನ್ನ ಬರ್ತ್ಡೇ ಕೂಡ. ಆ ದಿನ ಒಂದು ಬ್ರೋಷರ್ನ ರಿಲೀಸ್ ಮಾಡಿದ್ರು. ಅದೇ ಈ ಬ್ರೋಷರ್ ಇವತ್ತಿರುವಂಥದ್ದು. ಈ ಬ್ರೋಷರ್ CA institute ಜೊತೆಗೆ ICA, ನಮ್ಮದು ಭಾರತೀಯ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಮತ್ತು C&AG ಇಬ್ಬರು ಸೇರಿ ಒಂದು ಒಪ್ಪಂದಕ್ಕೆ ಬಂದಿದ್ದಾರೆ. ಎದಕ್ಕೆ ಅಂತ ಹೇಳಿದ್ರೆ C&AG ಎಲ್ಲ ಸಂಸ್ಥೆಗಳನ್ನ, ಎಲ್ಲ ಯೂನಿವರ್ಸಿಟಿಗಳನ್ನ ಮಾತಾಡಿಸಿ ಯಾರೂ ಕೂಡ ಅಕೌಂಟೆನ್ಸಿಯಲ್ಲಿ ಸಾಮರ್ಥ್ಯ ಇಲ್ಲ ಇದೆ ಅಂತ ಅವ್ರಿಗೆ ಅನಿಸದೇ ಇದ್ದ ಮೇಲೆ ಅವರು CA institute ಕಡೆ ಬಂದು ನೀವೇ ಈ ಪರೀಕ್ಷೆ ನಡೆಸ್ಕೊಡಿ ಅಂತ ಕೇಳಿದರು. ಹಾಗಾಗಿ ಈ ಪರೀಕ್ಷೆ ಮಾಡಿ ಫಸ್ಟ್ ಬ್ಯಾಚನ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಈಗ ಯಾಕೆ ಇಷ್ಟು ಅವಸರವಾಗಿ ಮಾಡಿದ್ವಿ ಅಂತ ಹೇಳಿದ್ರೆ, ನಿನ್ನೆ ಅಷ್ಟೇ ರಾಷ್ಟ್ರಮಟ್ಟದ ಒಂದು ಜೂಮ್ ಮೀಟಿಂಗ್ ಇತ್ತು. ಆ ಜೂಮ್ ಮೀಟಿಂಗಲ್ಲಿ ನಾನು ಮತ್ತು ಎಲ್ಲ ಇಡೀ ದಕ್ಷಿಣ ಭಾರತದ ಎಲ್ಲ ಶಾಖೆಗಳವರು ಕೂಡ ಅಟೆಂಡ್ ಮಾಡಿದ್ವಿ. ಅಲ್ಲಿ ವಿಶೇಷವಾಗಿ ಈ 31 ಜನವರಿನೇ ಲಾಸ್ಟ್ ಡೇಟ್ ಅದು ರಿಜಿಸ್ಟರ್ ಮಾಡೋಕ್ಕಿರೋದ್ರಿಂದ ಭಾಳ ತುರ್ತಾಗಿ ಮಾಡಬೇಕಿದೆ. ನಾನು ಇವತ್ತು ಹೊರಟು 5 ದಿನ ಊರಾಗಿರಲ್ಲ ಮತ್ತೆ, ಆ ಕಾರಣಕ್ಕೋಸ್ಕರ ಅವಸರವಾಗಿ ನಿಮಗೆ ಈ ಪ್ರೆಸ್ ಮೀಟ್ ಕರೆದೀನಿ. ಆದರೂ ಕೂಡ ನೀವೆಲ್ಲ ಬಂದಿದ್ದೀರ, ಧನ್ಯವಾದಗಳು. ಜನವರಿ 31ರೊಳಗಡೆ ಅಪ್ಲಿಕೇಶನ್ ಹಾಕಿ. ಹೌದು, ಅರ್ಜಿ ಒಂದೇ ಅರ್ಜಿ ಹಾಕೋದಕ್ಕೆ ಜನವರಿ 31 ಕೊನೆಯ ದಿನ. ಚಾರ್ಜಸ್ 500 ರೂಪಾಯಿ ಚಾರ್ಜ್, ಅದರಲ್ಲಿ 90 ರೂಪಾಯಿ GST, 590 ರೂಪಾಯಿ ಚಾರ್ಜಸ್ ಇಟ್ಟಿದ್ದಾರೆ. 590 ಲೆಕ್ಕ. ಸೊ 590 ರೂಪಾಯಿ ಇದೆ. ಎಲಿಜಿಬಿಲಿಟಿ ಯಾರ್ಯಾರಿಗಿದೆ ಅಂದರೆ 12th pass ಆಗಿರೋರು ಯಾರೇ ಆಗಿರಲಿ 12th pass ಆಗಿರೋರು ಆಗಿರಬೇಕು. ಆಮೇಲೆ ಆ ಪರೀಕ್ಷೆ, ಇದು ಸ್ಕ್ರೀನಿಂಗ್ ಪರೀಕ್ಷೆ ಎರಡು ಲೆವೆಲಲ್ಲಿ ಇರ್ತದೆ. ಸ್ಕ್ರೀನಿಂಗ್ ಒಂದು ಮೇನ್ ಎಕ್ಸಾಮ್ ಅಂತ. ಅದು ಸ್ಕ್ರೀನಿಂಗ್ ಫೆಬ್ರವರಿ ತಿಂಗಳಲ್ಲಿ ಡೇಟ್ ಅನೌನ್ಸ್ ಮಾಡಿಲ್ಲ, ಮಾಡ್ತಾರೆ. ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಕಡೆಯಿಂದಲೇ ಎಕ್ಸಾಮ್ ನಡೀತದೆ. ಈ ಎಕ್ಸಾಮ್ ಪಾಸ್ ಆದವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ CA institute ಕಡೆಯಿಂದ. ಆ ಸರ್ಟಿಫಿಕೇಟ್ ಇದ್ದವರಿಗೆ ಈ ಗ್ರಾಮ ಪಂಚಾಯಿತಿ ಅಕೌಂಟ್ಸ್ಗಳು ಯಾವೂ ಕೂಡ ಸರಿಯಾಗಿಲ್ಲ, ತಾಲೂಕು ಪಂಚಾಯಿತಿಗಳು ಸರಿಯಾಗಿಲ್ಲ, ಎರಡು ಇರ್ತಾವೆ. ಸ್ಕ್ರೀನಿಂಗ್ ಮೇನ್. ಇದು ನಿಮಗೆಲ್ಲ ಬ್ರೋಷರ್ ಕೊಟ್ಟಿದ್ದೀನಿ, ಅಲ್ಲಿ ಎರಡು ಟೇಬಲ್ ಕೂಡ ಇದಾವೆ, ಸ್ಕ್ರೀನಿಂಗ್ ಆ್ಯಂಡ್ ಮೇನ್ ಎಕ್ಸಾಮ್ ಅಂತ. ಇದ್ರ ಎರಡು ವಿಂಗಡಣೆ ಮಾಡಿದ್ದಾರೆ. ಲೋಕಲ್ ಬಾಡೀಸ್ ಅಂತೇಳಿ, ಸ್ಥಳೀಯ ಸಂಸ್ಥೆಗಳು ಅಂತೇಳಿದರೆ ಗ್ರಾಮ ಪಂಚಾಯಿತಿಗಳು ಒಂದು, ರೂರಲ್ ಒಂದು, ಅರ್ಬನ್ ಒಂದು, ಅಂದರೆ ನಗರ ಮತ್ತು ಗ್ರಾಮೀಣ. ಗ್ರಾಮೀಣದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಈ ಮೂರು ಬರ್ತವೆ. ಆಮೇಲೆ ನಗರದಲ್ಲಿ ಪಟ್ಟಣ ಪಂಚಾಯಿತಿ, ನಗರಸಭೆ, ಆಮೇಲೆ ಪುರಸಭೆ. ಇದೇನಿದೆ ಕಾರ್ಪೊರೇಷನ್ಗಳಿಗೆ ಆಲ್ರೆಡಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು. ಹಾಗಾಗಿ ಇವು ಪುರಸಭೆವರೆಗೂ ಕವರ್ ಆಗ್ತದೆ. ಸೊ ನಗರಸಭೆ, ಪುರಸಭೆ, ಈಗ ಅರ್ಬನ್ಗೆ ನಗರದ ಇದಕ್ಕೆ ಒಂದು ಇದ್ರೂ ಕೂಡ ಅಕೌಂಟಿಂಗ್ ಸರಿ ಇಲ್ಲ. ಒಂದೊಂದು ಸರ್ಟಿಫಿಕೇಟ್, ಒಂದೊಂದು ಕೋರ್ಸಿಗೆ, ಒಂದೊಂದು ಏನಂತಾರೆ ಗ್ರ್ಯಾಂಟಿಗೆ, ಒಂದೊಂದು ಗ್ರ್ಯಾಂಟಿಗೆ ಒಂದೊಂದು ಅಕೌಂಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲವನ್ನೂ ಸೇರಿ ಒಂದೇ ಅಕೌಂಟ್ ಮಾಡ್ತಾ ಇಲ್ಲ. ಈ ವಿಷಯ ಇನ್ನೂ ನಾನು CEO ಮತ್ತು DC ಅವ್ರಿಗೆ ಕೂಡ ಮಾತಾಡೋಕ್ಕಾಗಿಲ್ಲ. ಆದರೆ ಇದು ನನ್ನ ರಿಕ್ವೆಸ್ಟ್ ಇಷ್ಟೇ, ಇದು ಇಡೀ ರಾಷ್ಟ್ರಕ್ಕೆ ಒಂದೇ ಪರೀಕ್ಷೆ ಇರುತ್ತದೆ. ಭಾಳ ಮುಖ್ಯವಾಗಿ C&AG ಕಡೆಯಿಂದ additional deputy general of C&AG Yashodhara Ray Chaudhary ಅನ್ನುವಂಥವ್ರು ಮತ್ತು ನಮ್ಮ ಕಡೆ ಕೆಮಿಷಾ ಸೋನಿ ಅನ್ನುವಂಥವ್ರು ಇಬ್ಬರು ಈ ಒಂದು ಕೋರ್ಸನ್ನ ಫ್ರೇಮ್ ಮಾಡುವಂಥ ಮತ್ತು ಪರೀಕ್ಷೆ ನಡೆಸುವಂಥ ಜವಾಬ್ದಾರಿನ ಕೊಟ್ಟಿದ್ದಾರೆ ಇವರಿಬ್ಬರಿಗೆ. ಅವರಿಬ್ಬರದ್ದು ಫೋಟೋ ನಿಮ್ಮಲ್ಲಿ ಇದರಲ್ಲಿದೆ. ಗವರ್ನಿಂಗ್ ಬೋರ್ಡ್ ಅಂತ ಇದೆಯಲ್ಲ, ಆ ಗವರ್ನಿಂಗ್ ಬೋರ್ಡಲ್ಲಿ ಫಸ್ಟ್ ಟು ಎಡಗಡೆ ಇರುವಂಥ ಎರಡು ಫಸ್ಟ್ ಹೆಸರುಗಳೇ ಅವರು ಆ ಜವಾಬ್ದಾರಿ ತಗೊಂಡು ಆನ್ಲೈನ್ 5ನೇ ತಾರೀಕು ಒಂದು ಮೀಟಿಂಗ್ ಮಾಡಿದರು. C&AG only can recommend to the state governments. ಅಲ್ಲಿಂದ ರೆಕಮೆಂಡೇಶನ್ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕಳಿಸಿಬಿಟ್ಟಾರೆ. ಈಗ ರಾಜ್ಯ ಸರ್ಕಾರಗಳು ಅವರ ಸರ್ವಿಸಸ್ನ ಬಳಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. Because ರಾಜ್ಯ ಸರ್ಕಾರಗಳ ಮೇಲೆ ಹೌದು, ಅಲ್ಲಿ ಏನಿದೆ ಒಂದು ಭಾಳ ಮುಖ್ಯವಾದ ಒಂದು ಹಿಂದೆ ಹೇಳಿ ನಿಮಗೆ ಅದು ಆ ಕನೆಕ್ಟಿಗೆ ಹೇಳ್ತೀನಿ. ಈಗ ಈ ಮೂರು ಪರೀಕ್ಷೆಗಳು ಏನಿದೆ, ಎರಡು ಪರೀಕ್ಷೆ ಏನಿದಾವೆ ಸಪ್ರೇಟ್ ಇದು ನಗರಕ್ಕೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ. ಹಾಂ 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 ಬರ್ತದೆ, ಬರುತ್ತೆ, ಹೆಲ್ಪ್ ಆಗುತ್ತೆ. ಸಣ್ಣ ಕೈಗಾರಿಕೆಗಳು, ಸಣ್ಣ ಉದ್ದಿಮೆದಾರರುಗಳು ಏನಿದ್ದಾರೆ ಅವ್ರಿಗೆ ಬೇಕಾದಂಥ ಒಂದು ಕೌಶಲ್ಯ ಕೂಡ ಅವರಿಗೆ ಅಕೌಂಟೆನ್ಸಿ ಸಿಗ್ತದೆ. ಇಲ್ಲಿ ಭಾಳ ಮುಖ್ಯವಾಗಿ ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಸಣ್ಣ ಸಣ್ಣ ಉದ್ದಿಮೆಗಳು ಚಾರ್ಟರ್ಡ್ ಅಕೌಂಟೆನ್ಸಿಗೆ ಫೀಸ್ ಕೊಡೋಷ್ಟು ಸಾಮರ್ಥ್ಯ ಇರೋದಿಲ್ಲ. ನಾವು ಮಿನಿಮಮ್ 25-30 ಸಾವಿರ ಚಾರ್ಜ್ ಮಾಡ್ತೀವಿ. ಅಲ್ಲಿ 2,000 3,000ದಲ್ಲಿ ಕೂಡ ಚಾರ್ಜ್ ಮಾಡಿ ಸಣ್ಣ ಸಣ್ಣ ಟೀ ಅಂಗಡಿ, ಆಮೇಲೆ ಸಣ್ಣದು ವೆಲ್ಡಿಂಗ್ ಶಾಪು, ಆ ಥರದವ್ರು ಎಲ್ಲರಿಗೂ ಕೂಡ ಅಕೌಂಟ್ಸನ್ನು ಮಾಡಿಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದನೇದು. ಎರಡನೇದು, ಅವ್ರು ಗ್ರಾಮೀಣ ಪ್ರದೇಶದಲ್ಲೇ PUC ಮಾಡಿ ಸ್ವಲ್ಪ ಹುಷಾರಿರ್ತಾನೆ, ಓದೋಕ್ಕಾಗಿರಲ್ಲ ಮುಂದೆ, ಅವರಿಗೆ ಈ ಕೋರ್ಸ್ ಮಾಡ್ಕೊಂಡ್ರೆ ಬರೀ ಈ ಗ್ರಾಮ ಪಂಚಾಯತಿಗಳಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಕೊಟ್ಟರು ಕೂಡ ಅವ್ರು ತಮ್ಮ ಉದ್ದಿಮೆ ನೋಡ್ಕೊಳ್ತಾ, ವ್ಯವಸಾಯ ನೋಡ್ಕೊಳ್ತಾ ಮತ್ತು ತಂದೆ ತಾಯಿನ ನೋಡ್ಕೊಳ್ತಾ ಮತ್ತು ಬೇರೆ ಬೇರೆ ಅಕೌಂಟ್ಸ್ ಕೆಲಸಗಳು ಕೂಡ ಸಣ್ಣ ಪುಟ್ಟವು ಮಾಡ್ಕೊಳ್ತಾ ಹಳ್ಳಿಗಳಲ್ಲೇ ಉಳ್ಕೊಂಡವರಿಗೆ ಇದು ಸಾಮರ್ಥ್ಯ ಬೆಳೆಸುವಂಥದ್ದು ಇದು ಉದ್ದೇಶ. ಬಟ್ ಈಗ MSME ನಾನೇನು ಭಾಳ ಇದು ಮಾಡ್ತೇನೆ. ಮೊನ್ನೆ ಬೆಂಗಳೂರಲ್ಲಿ FKCCI ಜೊತೆಗೆ ಒಂದು ದೊಡ್ಡ ಸಮಾವೇಶ ಮಾಡಿದೆ. ನಾನು 400 ಜನ ಸೇರಿಸ್ಬೇಕಂದ್ರೆ 600 ಜನ ಸೇರಿದರು. ಅದ್ಭುತವಾಗಿ ಆಯ್ತು ಕಾರ್ಯಕ್ರಮ. MSME ಅಂದರೆ micro small and medium enterprises ಬಿಸ್ನೆಸ್ಗಳೇನಿದಾವಲ್ಲ ಅವನ್ನ ಇಬ್ಬರು ಮಿನಿಸ್ಟ್ರುಗಳು ಒಪ್ಕೊಂಡ್ರು. ಯಾರ್ಯಾರು? ಶರಣಬಸಪ್ಪ ದರ್ಶನಾಪುರ್ ಮತ್ತು MB Patil, ಇಬ್ಬರು small industries and big industries. ಏನು ಒಪ್ಕೊಂಡ್ರು ಅಂದರೆ, ಬೆಂಗಳೂರಂಥ ನಗರಗಳಲ್ಲಿ ಸಣ್ಣ ಉದ್ದಿಮೆದಾರಗಳಿಗೆ ಲ್ಯಾಂಡ್ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ, KIADB ಲ್ಯಾಂಡೇ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಬಿಲ್ಡಿಂಗ್ ಕಟ್ಟೋಕ್ಕೂ ಆಗೋದಿಲ್ಲ. ಹಾಗಾಗಿ ಅವ್ರ ಹಳ್ಳಿಗಳಲ್ಲಿ ಅವು ಕೂಡ ಒಂದು ಸಪ್ರೇಟ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದು ಭಾಳ ಸೀರಿಯಸ್ಸಾಗಿ ನಡೀತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಈ ಕಮರ್ಷಿಯಲ್ಗೆ ಕನ್ವರ್ಟ್ ಮಾಡಿ ಹೇಗೆ ಉದ್ದಿಮೆಗಳಿಗೆ ಒಂದು ಇದು ಬಿಲ್ಡಿಂಗು ಲ್ಯಾಂಡ್ ಮಾಡ್ಕೊಳ್ಬೋದು ಅನ್ನುವಂಥದ್ದು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಲ್ಯಾಂಡ್ ಆ್ಯಂಡ್ ಮನಿ ಏನಿದೆ ಕ್ಯಾಪಿಟಲ್, ಆ ಎರಡನ್ನೂ ಕೂಡ ಸುಲಭವಾಗಿ ದೊರಕುವಂಥ ವ್ಯವಸ್ಥೆ ಸರ್ಕಾರ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಆದರೂ ಅವ್ರ ಹಳ್ಳಿಗಳಲ್ಲೇ ಉಳಿತಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.